ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಸಮುದ್ರದಲ್ಲಿ ಖಾಲಿ ಗ್ಲಾಸ್ ಬಾಟಲ್ನಲ್ಲಿ ಈ ಕೆಲವು ವಸ್ತುಗಳನ್ನು ಹಾಕಿ ಬಿಸಾಕಿದರೆ ಶತ್ರುಗಳ ಕಾಟ, ಖಿನ್ನತೆ ಕಡಿಮೆ ಆಗುತ್ತದೆ. ಸಮುದ್ರದಲ್ಲಿ ಅಮೃತ ಹೇಗೆ ಸಿಕ್ತೋ ಹಾಗೆ ವಿಷ ಕೂಡ ಸಿಕ್ತು. ಇದು ಸಹಜ, ಎಲ್ಲರಿಗೂ ಗೊತ್ತಿರೋದೇ. ಆದರೆ ಜೀವನದಲ್ಲಿ ಪಾಸಿಟಿವ್ ಇದೆ ಅಂದ ಮೇಲೆ ನೆಗೆಟಿವ್ ಇದ್ದೇ ಇರುತ್ತದೆ. ಇದು ಹೇಗೆ ಅಂದರೆ ಒಂದೇ ನಾಣ್ಯದ ಎರಡು ಮುಖ ತರಹ ಇದ್ದ ಹಾಗೆ. ವಿಷಯಕ್ಕೆ ಬಂದರೆ ಒಂದು ಖಾಲಿ ಬಾಟಲ್ನಲ್ಲಿ ಕೆಂಪು ಕಲ್ಲು ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಸರಿ ಪ್ರಮಾಣದಲ್ಲಿ ಮುಕ್ಕಾಲು ಭಾಗ ಬಾಟಲ್ ತುಂಬಿಸಿ ಆಮೇಲೆ ಏಳು ಬಾರಿ ದೃಷ್ಟಿ ತೆಗೆದು ಸಂಕಲ್ಪ ಮಾಡಿಕೊಂಡು ಸಮುದ್ರದಲ್ಲಿ ಬಿಸಾಕಬೇಕು. ಬಿಸಾಕಿದರ ಬಾಟಲ್ ಹಂತ ಹಂತವಾಗಿ ನೀರು ತುಂಬಿ ಆ ಉಪ್ಪು ಮತ್ತು ಕಾಳು ಮೆಣಸಿನ ಪುಡಿ ಕರಗುತ್ತದೆ. ಕರಗಿದ ಆ ನೀರು ಆಚೆ ಬಂದ ಮೇಲೆ ನಮಗೆ ಇರುವ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಹಿಂಸೆ, ಖಿನ್ನತೆ, ಕಿರುಕುಳ ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.